ಊರಾಗ ನೀರಿಂದ ಭಾಳ ಸಮಸ್ಯೆ ಐತೆ. ಮೂರ್ನಾಲ್ಕು ದಿನಕ್ಕೆ ಒಂದ್ಸಲ ನೀರು ಬರ್ತಾ, ಸರಿಯಾಗಿ ನೀರು ಬರಲ್ಲ. ಪಾಪ ಜನ ಭಾಳ ತ್ರಾಸು ಬೀಳಕತ್ತಾರ. ಎಷ್ಟು ಸಲ ಪಂಚಾಯತಿ ಗಮನಕ್ಕೆ ತಂದ್ರೂ ನೀರು ಸರಿಯಾಗಿ ಬರ್ತಾ ಇಲ್ಲ. ಇನ್ನೊಂದು ಪಂಚಾಯತಿ ಸಿಬ್ಬಂದಿಗಳು ಸರಿಯಾಗಿ ಬರ್ತಾ ಇಲ್ಲ. ಹನ್ನೊಂದು ಗಂಟೆಗೆ ಬರ್ತಾರ, ಹನ್ನೆರಡು ಗಂಟೆಗೆ ಹೋಗಿ ಬರ್ತಾರ. ಇಲ್ಲಿ ಇರೋದೇ ಇಲ್ಲ ಪಂಚಾಯತಿಯಲ್ಲಿ.
ಕುಡಿಯಲು ನೀರು ಕೇಳಿದ ಗ್ರಾಮಸ್ಥರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಜನರ ಸಮಸ್ಯೆ ಕೇಳಲು ಆಗದೆ ಪಂಚಾಯಿತಿಗೆ ಗೈರು. ಮಾನ್ವಿ ತಾಲೂಕಿನ ಮದ್ಲಾಪುರ ಗ್ರಾಮದಲ್ಲಿ ಪಂಚಾಯಿತಿ ಇದ್ದರೂ ಜನರಿಗೆ ಇಲ್ಲದಂತಾಗಿದೆ. ಈಗಂತ ಜ್ವಾಲಂತ ಸಮಸ್ಯೆಗಳನ್ನು ಎದುರಿಸುತ್ತಿರುವ ಜನರ ಬಾಯಿಂದಲೇ ಕೇಳಬೇಕು.
ಸಿಗಲ್ದಾಗ ಇಲ್ಲೇ ಮಲಿಕೆ ಅಂತೀವಿ, ಕತ್ಲ್ದಾಗ ಏನ್ ಬಂದ್ರ ಕೇಳಾರಲ್ಲ ನೋಡಿ ನಮ್ಗೆ.
ವಾಸನೆ ಬರ್ತದಲ್ಲ,
ಮಳೆ ಬಂದ್ರು ವಾಸನಪ್ಪ ಕುಂದ್ರ ಕೊಡಲ್ಲ. ಯಾರು ಕಿವ್ಯಾಗ ಹಾಕಿ ಹೊಡ್ರಿ ಓಣ್ಯಾಗಳ.
ಇವು ಎರಡು ನಳ ಹಾಕ್ಯಾರ ನಿಮ್ಗೆ ಬರ್ತದ?
ಬಂದ್ರೆ ಒಟ್ಟ ತಿರುಗಾಡಕ್ಕಿಲ್ಲ ನೋಡ.
ಅಲ್ಲ, ನಿಮ್ಮ ಮನೆಗೆ ಎರಡು ನಳ ಹಾಕ್ಯಾರಲ್ಲ, ಬಿಡ್ತದ
ಅಂದ್ರ ಬರ್ತಾವಿಲ್ಲದ್ರಿಲ್ಲಪ್ಪ, ನೀರೇ ಇಲ್ಲ ಅವಸರಕ್ಕೆ.
ಹ್ಮ್ ಹ್ಮ್ ನೀರೇ ಇಲ್ಲ. ಮತ್ತೆ ಎಲ್ಲಿಂದ ತರ್ತೀರಿ ನೀವು?
ಚಾಲು ಚಾಲು
ಅಂದ್ರೆ ಮನೆಗೆ ಒಂದು ಹಾಕ್ಯಾರಲ್ಲ, ಅದಕ್ಕೆ ಬರಲ್ಲ ನೀರು.
ಹೊತ್ಕೊಂಡ್ ಬರ್ಬೇಕು. ಈಗ ಇದ್ರಂಗ ಮೋಟ್ರ್ ಹಚ್ಕೋಬೇಕ ಯಾವಾಗ ಬಂದ್ರೆ ಏನ ಬಂದ.
ಇಷ್ಟೆಲ್ಲ ಸಮಸ್ಯೆ ಆದಲ್ಲ, ಅವ್ರಿಗೆ ಗಮನಕ್ಕೆ ತರ್ಬೇಕು ನೀವು.
ಅವ್ನ ಗಮನ ಏನ್ರಿ, ಅವ್ನ ಕಿವ್ಯಾಗ ಹಾಕ್ಯಂಬಕಲ್ಲ ಅವನ.
ಪಂಚಾಯತ್
ಅವ್ನ ಕಿವ್ಯಾಗ ಹಾಕ್ಯಂಬಕಲ್ಲ ಅವನು.
ಯಾರು?
ಅವನು ನೀರ್ ಬಿಡೋನು. ಅವ್ನ ಮಗ ಅಷ್ಟೇ ಇದಾನೆ, ಅವನು ಅಷ್ಟೇ.
ಪಂಚಾಯತಿಗ ಪಿ ಡಿ ಬರಂಗಿಲ್ಲ, ಶಬ್ ಬಂದಿರೋದು ಯಾವಾಗ ಯಾವ ಯಾವತ್ತ ಕೇಳಂಗಿಲ್ಲ ನೋಡಿ.
ಮತ್ತೆ ಈ ಪಿಡೋ ಚೆನ್ನಾಗಿ ಕೆಲಸ ಮಾಡ್ತಾನಂತ ಹೇಳ್ತಾರ.
ಮಾಡಂಗಿಲ್ಲ, ಯಾವಾಗ ಕೆಲಸ ಮಾಡಂಗಿಲ್ಲ.
ಅವ್ನು ಈ ಕಡೆ ಓಡಾಕ್ ಬಂದ ಪೀಡ ಒಂದೇನ.
ನೋಡಿಲ್ಲ ನೋಡಿಲ್ಲ,
ಪೀಡ ಈ ಕಡೆ ಬಂದಿಲ್ಲ ಒಂದೇನತ್ತ.
ಮದ್ಲಾಪುರ ಗ್ರಾಮದಲ್ಲಿ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಹತ್ತಾರು ಸಮಸ್ಯೆಗಳನ್ನು ಪ್ರತಿನಿತ್ಯ ಎದುರಿಸುತ್ತಿದ್ದಾರೆ ಗ್ರಾಮಸ್ಥರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜೆಜೆಎಂ ಯೋಜನೆಯು ಕೋಟ್ಯಾಂತರ ರೂಪಾಯಿ ಅನುದಾನದಲ್ಲಿ ಕೈಗೊಂಡಿರುವ ಕಾಮಗಾರಿಯು ನಿಜಕ್ಕೂ ಗ್ರಾಮಗಳಲ್ಲಿ ಪ್ರಯೋಜನ ಆಗುತ್ತಿಲ್ಲ ಎಂಬುದಕ್ಕೆ ಇಂತಹ ಹತ್ತಾರು ಗ್ರಾಮಗಳು ಸಾಕ್ಷಿಯಾಗಿವೆ.
ನಮ್ಮದು ಯಾವುದೇ ವೆಹಿಕಲ್ ಆಗಲಿ ಏನೇ ಆಗಲಿ ನಾವು ಅಲ್ಲೇ ರೋಡಿಗೆ ಬಿಟ್ಟು ಬರ್ಬೇಕು, ಇಲ್ಲಾಂದ್ರೆ ಇನ್ನೊಬ್ಬರ ಮನೆಗೆ ಬಿಟ್ಟು ಬರ್ಬೇಕು. ಏನೋ ಹೆಣ್ಮಕ್ಳು ಇರ್ತಾರೆ. ಆರ
ಇದೇನಿದು ಚರಂಡಿ ನೈನ್ ಜೆ ಜೆ ಪೈಪ್ ಹೋಗಿದೆ ಇದ್ರಾಗ.
ಜೆ ಜೆ ಪೈಪ್ ಹೋಯ್ತಣ್ಣ.
ಇದ್ರಾಗೆ ಸೆಂಟ್ರ್ ಚರಂಡಿ ನೀರಿನ ವ್ಯವಸ್ಥೆ ಇತ್ತು, ಅದನ್ನೆಲ್ಲ ಜೆ ಜೆ ಎಮ್ ಮಾಡಿದ್ರಿಂದ ಇದೆಲ್ಲ ಕೆಟ್ಟ ಹೋಗ್ಬಿಡೋದು ಚರಂಡಿದು. ಆಮೇಲೆ ಮುಂದೆ ಸಪ್ಲೈ ಹೋಗಕ್ಕೆ ನೀರು ಹೋಗಕ್ಕೆ ಚರಂಡಿ ನೀರು ಹೋಗಕ್ಕೆ ದಾರಿನೇ ಇಲ್ಲ.
ಹ್ಞೂ, ಮುಂದೆ ಡ್ರೈನೇಜ್ ಮಾಡಿಲ್ಲ, ಮುಂದೆ
ಮುಂದೆ ಡ್ರೈನೇಜ್ ವ್ಯವಸ್ಥೆ ಎಲ್ಲ ಏನಿಲ್ಲ. ಅಲ್ಲಿಗೆ ಬ್ಲಾಕ್ ಆದ್ರೆ ಇನ್ನೊಬ್ರು ಜಾಗ ಇರ್ತಾವೆ, ಇಲ್ಲೆಲ್ಲ ಬ್ಲಾಕ್ ಆಗಿಬಿಡುತ್ತೆ ಮಳೆ ಬಂತಂದ್ರೆ. ಆಮೇಲೆ ಮುದುಕರಾಯ್ತು, ಏಜಾದವ್ರು ಆಯ್ತು, ಆರಾಮಿಲ್ಲಾರ್ದ ಆಯ್ತು ಅಂದರೆ ಅದೇ ನೀರಾಗ ಹೊತ್ಕೊಂಡು ಹೋಗ್ಬೇಕಿಲ್ಲ ಪರಿಸ್ಥಿತಿ. ಇಲ್ಲಾಂದ್ರೆ
ಇವು ಪೈಪ್ ಕೊಟ್ಟಾರಲ್ಲ ಮನೆ ಮನೆಗೆ, ಅದಕ್ಕೆ ನೀರು ಬರ್ತದ?
ಜೆ ಜೆ ಎಮ್ ವರ್ಗೆ ಬರೋದಿಲ್ಲ, ಅದು ಯಾವತ್ತೋ ಒಂದಿನ ಬರ್ತದೆ. ಜೆ ಜೆ ಎಮ್ ನೀರು ಪೈಪ್ ಲೈನ್ ಏನೈತಲ್ಲ, ಕುಡಿಯೋಕೆ ನೀರು ಯೋಗ್ಯ ಆದ ನೀರಲ್ಲ.
ಕುಡಿಯಕ್ಕೆ ಬರ್ತದೆ ನೀರು? ಕಲೆಕ್ಷನ್ ಯಾವ್ದು ಕೊಟ್ಟಾರ ಅದಕ್ಕೆ?
ಅದಕ್ಕೆ ಇದು ಬಳಸ ನೀರು ಕೊಟ್ಟರೆ ಅದಕ್ಕೆ ಉಪ್ಪು ನೀರಿಂದ ಐತೆ ಬೋರ್ವೆಲ್ದು, ಅದು ಕುಡಿಯೋಕೆ ಯೋಗ್ಯ ಇಲ್ಲ ನೀರು. ಫಿಲ್ಟರ್ ನೀರೇ ತಗೊಂಡು ಕುಡಿಬೇಕು ನಾವು ಕುಡಿಯಂಗಿದ್ರೆ.
ತೊಂದರೆ ರೀ, ಎಲ್ಲ ವ್ಯವಸ್ಥೆ ಸರಿಗಿಲ್ಲ. ಇದೆಲ್ಲ ಪಂಚಾಯತ್ ಅವ್ರಿಗೆ ಹೇಳಿದ್ರು ಕಿವಿ ಕೇಳಲ್ರು. ಮಿನಿಮಮ್ ಈಗ ಎರಡು ಮೂರು ವರ್ಷದಿಂದ
ಮಂತೆಲ್ಲ ಇದನ್ ಬಾ.
ಅಲ್ಲ, ಅವ್ರು ಬರ್ತಾರ ಅಧಿಕಾರಿಗಳು?
ಬರ್ತಾರೆ, ಸುಮ್ಮನೆ ಬರ್ತಾರ, ನೋಡ್ಕೊಂತಾರ, ಹೋಗ್ಬಿಡ್ತಾರ. ಕಿವಿ ಹಾಕ್ಯಮಂಗಿಲ್ಲ ರೀ ಯಾರು, ಕಿವಿಗೆ ಹಾಕ್ಯಮಂಗಿಲ್ಲ ಅವೆಲ್ಲ ಅಧಿಕಾರಿಗಳು. ಸುಮ್ಮನೆ ಬರ್ತಾರೆ, ವ್ಯವಸ್ಥೆಗೆ ಒತ್ತಾಯ ಮಾಡ್ತೀವಿ ನಾವು ಪಂಚಾಯತಿಗೆ ಹಿಂಗೆ ಬರ್ತಾರ, ನೋಡ್ತಾರ, ಆತ್ರಿ ಮಾಡಮ್ರಿ ಅಂತಾರೆ. ಒಟ್ಟ ಮಾಡೇ ಹೋಲ್ರಿ ಅದನ್ನ. ವ್ಯವಸ್ಥೆ ಒಟ್ಟ ಚರಂಡಿ ಮುಂದಕ್ಕೆ ಹೋಗಿ ನೀರೇ ಇಲ್ಲ, ಇಲ್ಲೇ ನಿಂದಿರ್ಬೇಕು ನೋಡ್ರಿ, ಇಲ್ಲೇ ಇದು ಮಾಡ್ಬೇಕು, ಭಾಳ ತೊಂದರೆ ಆಗತ್ತದ.
ಅದು ಕಸ ಕಸ ವಿಲೇವಾರಿ ಬರ್ತದಲ್ಲ, ಗ- ಬರ್ತದ?
ಯೋಜನೆ ಚಾಲುವೇ ಆಗಿಲ್ಲ ಸರ್ ಅದು.
ಬರೋದೇ ಇಲ್ಲ ರೀ, ಒಟ್ಟ ಬರೋದೇ ಇಲ್ಲ. ಹೆಂಗೆ ನಿಂದಿರ್ಸಿದ್ದು ಇಪ್ಪತ್ನಾಲ್ಕು ಗಂಟೆ ಟ್ವೆಂಟಿ ಫೋರ್ ಅವರ್ಸ್ ಪಂಚಾಯತಲ್ಲೇ ನಿಂತಿರ್ತದೆ ಗಾಡಿ, ಹ್ಞೂ, ಕಸದ ಗಾಡಿ.
ಕಸದ ಗಾಡಿ.
ಅದಕ್ಕೆ ಡ್ರೈವರೇ ಇಲ್ಲ ಯಾರು, ವ್ಯವಸ್ಥೆ ಏನಿಲ್ಲ. ಸುಮ್ಮನೆ ಏನೋ ಯಾವತ್ತಿಕ ಪಂಚಾಯತಿಗೆ ಬಂದದಂದ್ರೆ ಬಂದದ ಅಷ್ಟೇ ಗಾಡಿ.
ಹ್ಮ್ ವಾಡಿಗೆ ಬರಲ್ಲ.
ಅದರಿಂದ ಹ್ಞೂ, ಗಾಡಿ ಬರಲ್ಲ, ವಾಡಿ ಬರಲ್ಲ.
ಜೆಜೆಎಂ ಕಾಮಗಾರಿ ಮುಗಿದು ವರ್ಷಗಳೇ ಗತಿಸಿದರೂ ಮದ್ಲಾಪುರ ಗ್ರಾಮದಲ್ಲಿ ಜಲ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಚರಂಡಿ ಹಾದು ಹೋಗಿರುವ ರಸ್ತೆಯಾಗಿದ್ದು, ಪ್ರತಿ ಮನೆ ಮನೆಗೆ ಒಂದಲ್ಲ ಎರಡು ನಲ್ಲಿ ಸಂಪರ್ಕ ಕೊಟ್ಟು ಯೋಗ್ಯವಲ್ಲದ ನೀರನ್ನ ಇಚ್ಛೆ ಬಂದಾಗ ಪೂರೈಸುತ್ತಿದೆ. ಗ್ರಾಮದ ಜನರು ಶುದ್ಧ ಕುಡಿಯುವ ನೀರಿಗಾಗಿ ಮೈಲ್ಗಟ್ಟಲೆ ಖಾಸಗಿ ಶುದ್ಧ ಕುಡಿಯುವ ನೀರಿನ ಘಟಕಗಳ ಮೊರೆ ಹೋಗುತ್ತಿದ್ದಾರೆ.
ಊರಾಗ ನೀರಿಂದ ಭಾಳ ಸಮಸ್ಯೆ ಐತೆ. ಮೂರ್ನಾಲ್ಕು ದಿನಕ್ಕೆ ಒಂದ್ಸಲ ನೀರು ಬರ್ತಾ, ಸರಿಯಾಗಿ ನೀರು ಬರಲ್ಲ. ಪಾಪ ಜನ ಭಾಳ ತ್ರಾಸು ಬೀಳಕತ್ತಾರ. ಎಷ್ಟು ಸಲ ಪಂಚಾಯತಿ ಗಮನಕ್ಕೆ ತಂದ್ರೂ ನೀರು ಸರಿಯಾಗಿ ಬರ್ತಾ ಇಲ್ಲ. ಇನ್ನೊಂದು ಪಂಚಾಯತಿ ಸಿಬ್ಬಂದಿಗಳು ಸರಿಯಾಗಿ ಬರ್ತಾ ಇಲ್ಲ. ಹನ್ನೊಂದು ಗಂಟೆಗೆ ಬರ್ತಾರ, ಹನ್ನೆರಡು ಗಂಟೆಗೆ ಹೋಗಿ ಬರ್ತಾರ. ಇಲ್ಲಿ ಇರೋದೇ ಇಲ್ಲ ಪಂಚಾಯತಿಯಲ್ಲಿ. ಸರ್ಕಾರ ಇದಕ್ಕಾಗಿ ಬರಗಾಲ ಇದೆ ಅಂತ ಭಾಳಷ್ಟು ಫಂಡ್ ಕೊಟ್ಟಿದೆ ಕುಡಿಯೋ ನೀರಿಗೆ.
ಕುಡಿಯೋ ನೀರಿಗೆ.
ಆದರೆ ನೀರು ಸರಿಯಾಗಿ ಬರ್ತಾ ಇಲ್ಲ. ಜನ ಭಾಳ ತ್ರಾಸು ಬೀಳಕತ್ತಿದ್ದಾರೆ ನೀರಿಲ್ಲ ಅಂತೇಳಿ. ಪಂಚಾಯತಿಯವ್ರಿಗೆ ಎಷ್ಟು ಸಲ ಹೇಳಿದ್ರು ನೀರು ಸರಿಯಾಗಿ ಬಿಡ್ತಾನೇ ಇಲ್ಲ. ಆ ನೀರಿಂದು ಸಮಸ್ಯೆ ಮತ್ತು ಇಲ್ಲಿ ಚರಂಡಿ ಸ್ವಚ್ಛ ಮಾಡ್ಬೇಕಂತೇಳಿ ಪಿ ಡಿ ಒ ಲೆಟ್ರ್ ಕೊಟ್ಟು ಒಂದು ತಿಂಗಳಾಯಿತು, ಯಾವುದೇ ರೀತಿ ಕ್ರಮ ತೊಗೊಂಡಿಲ್ಲ. ಇನ್ನು ಆಲ್ರೆಡಿ ಇ ಅವರ ಗಮನಕ್ಕೂ ತೊಗೊಂಬಂದಿದ್ದೀವಿ, ಆದರೆ ಏನೂ ಕ್ರಮ ತೊಗೊಂಡಿಲ್ಲ ಪಿ ಡಿ ಅವ್ರು ಇದುವರೆಗೆ.
ಆ ಕಡೆ ಸಾಲಕ್ಕಲ್ಲ, ಈ ಕಡೆ ಸಾಲಕ್ಕಲ್ಲ ಅಂತ ನೀರಿಲ್ದಂಗ ಮಾಡ್ಯಾರ.
ಅದು ಬಿಟ್ರೆ ಒಂದು ತಾಸು ಬರಲ್ಲ.
ಹಾ, ಒಂದ್ ತಾಸು ಕೂಡ ಇಲ್ರಿ, ಅರ್ಧ ತಾಸಿನಾಗ ಬಂದ್ ಮಾಡ್ತಾರ.
ಅಲ್ಲ, ಟ್ಯಾಂಕ್ ತುಂಬ್ತಾರ ಅಂತ ಹೇಳ್ತಾರಲ್ಲ, ಎರಡು ದಿನ.
ಏನ್ರಿ ಆ ಕಡೆ ಆ ಕಡೆ ಬಿಡ್ತಾರ ಹೆಂಗಂತ.
ಇವತ್ತು ಮುಂಜಾನೆ ಬಿಟ್ರ ನೀರ್ ಸಿಕ್ಕಲ್ರಿ.
ಹ್ಮ್ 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 ಹೆಂಗ ಅದು ಕುಡಿಯಕ್ಕೆ ಬರ್ತದ ನೀರು?
ಕುಡಿಯಕ್ ಬಾ ಅಡಿಗೆ ಪಡಿಗೆ ಮಾಡ್ತಾವ್ರಿ, ಕುಡಿಯಕ್ ಬರಕಲ್ಲ, ಫಿಲ್ಟರ್ ನೀರ್ ತಂದ್ಕಂತೀವಿ.
ಹ್ಮ್ ಹ್ಮ್ ಹ್ಮ್
ಯಾರು ಬರಕಲ್ರಿ.
ಅಲ್ಲ, ಓಟ್ ಹಾಕ್ಸಳಕ್ ಬರ್ತಾರ, ಕುಡಿಯಕ್ ನೀರ್ ಸಮಸ್ಯೆ ಅದ.
ನೀರ್ ಸಮಸ್ಯೆ ಅದಿಲ್ರಿ.
ಹ್ಮ್
ನೀರ್ ನಮಗೆ ಮೂರ್ ದಿನಕ್ಕೊಮ್ಮೆ ಬಿಡ್ತಾರ, ಅರ್ಧ ನೀರ್ ತುಂಬಿದ್ರ ಬಂದ್ ಮಾಡ್ಬಿಡ್ತಾರ.
ಹ್ಮ್ ಹ್ಮ್. ಅಲ್ಲ, ಅವ್ರಿಗೆ ಹೇಳ್ಬೇಕು ಇಲ್ಲಿ ಒಂದ್ ತಾಸಾದ್ರೂ ನೀರು.
ಕೇಳಕಲ್ರಿ.
ಯಾರಿಗ್ ಹೇಳ್ಬೇಕ್ರಿ, ಯಾರು ಬರಕಿಲ್ಲ ಇಲ್ಲಿ.
ಯಾರು ಕೇಳಕಲ್ಲ, ಹೇಳಕಲ್ಲ.
ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹೆಂಗನ ಮಾಡಿ ನೀರ್ ಬರಂಗ್ ಮಾಡ್ರಿ.
ನೀರ್ ಐದಾವ ಅಂತ ಕೇಳಕಲ್ಲ, ಇಲ್ಲ ಅಂತ ಕೇಳಕಲ್ಲ.
ಹ್ಮ್ ಹ್ಮ್ ಹ್ಮ್
ಕೊಳ ಇಲ್ರಿ. ಇಲ್ಲ ಐತಲ್ಲ ಕೊಳ ಐತೆ.
ಹ್ಮ್ ಹ್ಮ್ ಹ್ಮ್
ಫುಲ್ ನೀರ್ ಟ್ಯಾಂಕ್ ತುಂಬಿದ್ರ ಬರ್ತಾವ್ರಿ, ಇಲ್ಲ
ಅದು ಕುಡಿಯಕ್ ಬರಲ್ಲ ಎಲ್ಲ. ಉಪ್ಪು ನೀರು ಏನ್ ಸಪ್ಪು ನೀರು?
ಸಪ್ಪಗ
ಹ್ಮ್
ಫಿಲ್ಟರ್ ನೀರ್ ಕುಡಿತೀವ್ರಿ, ಇವೆಲ್ಲ ಕುಡಿಯಲ್ಲ.
ಅಡಿಗೆ
ಸರಿಯಾಗಿ ಮಾಡವಲ್ರಿ ಸರ್.
ಹ್ಮ್ ಎಲ್ಲಿರಿ?
ಪೈಪ್ಗಳು ಬೋರ್ ಹಾಕಿರ್ತಾರಲ್ರಿ, ಸರಿಯಾಗಿ ಲೀಕೇಜ್ ಸರಿಯಾಗಿ ವ್ಯವಸ್ಥೆ.
ಹಾ. ಈಗ ಲೀಕೇಜ್ ಇರೋದು ಅವ್ರಿಗೆ ಹೇಳಿರಿಲ್ಲ?
ಎಲ್ಲ ಹೇಳಿವ್ರಿ ಪಂಚಾಯತ್.
ಮತ್ತೆಲ್ಲ ನೀರಿಲ್ಲಪ್ಪ ಅಂತ ಹೇಳ್ಬೇಕಿಲ್ಲ?
ಹೇಳ್ತೀವ್ರಿ, ಆದ್ರೂ ಲೀಕೇಜ್ ಸರಿಯಾಗಿ ವ್ಯವಸ್ಥೆ ಮಾಡವಲ್ರಿ.
ಹೇಳ್ರಿ.
ಮದ್ಲಾಪುರ ಗ್ರಾಮದಲ್ಲಿ ರಸ್ತೆ, ಹೂಳು ತುಂಬಿರುವ ಚರಂಡಿ ವ್ಯವಸ್ಥೆ, ಹೀಗೆ ಮೂಲಭೂತ ಸೌಕರ್ಯ ಒದಗಿಸಬೇಕಾದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುದರ್ಶನ್ ಅವರು ಪಂಚಾಯಿತಿಗೆ ಬರುವುದೇ ಇಲ್ಲ. ನಮ್ಮ ವಾರ್ಡಿಗೆ ಇದುವರೆಗೆ ಭೇಟಿ ಕೊಟ್ಟು ಸಮಸ್ಯೆ ಕೇಳಿಲ್ಲ. ಬದಲಾಗಿ ನಾವುಗಳು ಕೂಡ ಗಮನಕ್ಕೆ ತಂದರೂ ಬಗೆಹರಿಸುತ್ತಿಲ್ಲ. ಇನ್ನು ಸಿಬ್ಬಂದಿಗಳು ಕೂಡ ಒಂದು ಗಂಟೆ ಮಾತ್ರ ಕಚೇರಿಯಲ್ಲಿ ಇದ್ದು ಪರಾರಿಯಾಗುತ್ತಾರೆ ಎಂದು ಗ್ರಾಮಸ್ಥರು ದೂರಿದರು. ಒಂದೆಡೆ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡರೆ ಮತ್ತೊಂದೆಡೆ ಗ್ರಾಮಸ್ಥರಿಗೆ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ಕೊಟ್ಟರೂ ಮಾಡಿದ ಕೂಲಿ ಕೇವಲ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಮಾತ್ರ ದಿನಕೂಲಿ ಹಾಕುವ ಸಿಬ್ಬಂದಿಗಳ ದೌರ್ಜನ್ಯ ಬೇರೆ. ನೀನು ಇಷ್ಟೇ ಕೆಲಸ ಮಾಡಿದಿ, ನಿನ್ನ ಕೂಲಿ ಇಷ್ಟೇ ಜಮಾ ಹಾಕುವುದು ಎಂದು ದಬ್ಬಾಳಿಕೆ ಮಾಡುತ್ತಾರಂತೆ. ಸರ್ಕಾರವು ಗೂಳೆ ಹೋಗಬಾರದೆಂದು ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆರೆ, ಹಳ್ಳ ಹೀಗೆ ಜಂಗಲ್ ಕಟಿಂಗ್ ಕೆಲಸ ಮಾಡಿ ಪ್ರತಿದಿನದ ಕೂಲಿ ಮುನ್ನೂರ ನಲವತ್ತೈದಕ್ಕೂ ಅಧಿಕ ರೂಪಾಯಿ ಕೊಡುವ ನಿರ್ದೇಶನವಿದೆ. ಆದರೆ ಪಂಚಾಯಿತಿ ಸಿಬ್ಬಂದಿಗಳು ಕಾರ್ಮಿಕರಿಗೆ ಸುಡುವ ಬಿಸಿಲಿನಲ್ಲಿ ಯೋಗ್ಯವಲ್ಲದ ಕೆಲಸ ನೀಡಿ ಮತ್ತು ಕುಡಿಯಲು ನೀರು ಸಹ ಕೊಡದೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಕೂಲಿ ಜಮಾ ಮಾಡುತ್ತಿರುವುದು ದೊಡ್ಡ ಶೋಷಣೆ ಎಂದರೆ ತಪ್ಪಾಗಲಾರದು.
ಉದ್ಯೋಗ ಖಾತ್ರಿ ನಡೆದಿದೆ ಅಣ್ಣ, ಅದನ್ನು ಪೇಮೆಂಟು ಸರಿಯಾಗಿ ಮಾಡಿಲ್ಲ ಅಣ್ಣ.
ಹ್ಞೂ ಹ್ಞೂ
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹಾಕಿದಾರಣ್ಣ. ಅಲ್ಲಿ ಸರಿಯಾದ ಟೆಂಟ್ ವ್ಯವಸ್ಥೆ ಇಲ್ಲ, ಕುಡಿಯೋಕೆ ನೀರಿಲ್ಲ, ಫಸ್ಟ್ ಏಡ್ ಬಾಕ್ಸ್ ಇಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ ಅಲ್ಲಿ ಜನಗಳಿಗೆ. ಬರೀ ಇಪ್ಪತ್ತು ಮೂವತ್ತು ರೂಪಾಯಿ ಹಾಕಿದಾರಣ್ಣ ಪೇಮೆಂಟ್. ಮಿನಿಮಮ್ ಮುನ್ನೂರ ನಲವತ್ತೊಂಬತ್ತು ಕೂಲಿ ಐತಣ್ಣ.
ಹಾಂ, ಇವ್ರು ರೇಟ್ ಹಾಕಿದ್ದಾರೆ.
ಇವ್ರು ಬರೀ ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೂಲಿ ಹಾಕಿದಾರಣ್ಣ.
ಹಿನ್ನೆಲೆಯಲ್ಲಿ ಯಾಕೆ ಹಾಕಿರೋ ಹಾಕಿರೋ ಉದ್ದೇಶ ಏನು?
ಅವ್ರು ಕೇಳಿದ್ರೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಹೇಳ್ತಾರಣ್ಣ. ಅದಕ್ಕೆ ವರ್ಕು ಸರಿಯಾಗಿಲ್ಲ, ಅಲ್ಲಿ ಗಟ್ಟಿಯಾಗಿದೆ ನೆಲ, ಬರೀ ಬೇಲಿ ಬೆಳೆದಿದೆ ಅದು ಕಾಲೆವು.
ಹ್ಞೂ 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 ಹ್ಞೂ
ಅಲ್ಲಿ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ, ಕುಡಿಯೋಕೆ ನೆರಳಿಲ್ಲ, ಟೆಂಟ್ ವ್ಯವಸ್ಥೆ ಮಾಡಿಲ್ಲ.
ಈ ಕೆಲಸ ಎಲ್ಲಿ ಕೊಟ್ಟಿದ್ದಾರೆ ನಿಮಗೆಲ್ಲ?
ನಾಲ್ಕು ಅವರ್ ಕೊಟ್ಟಿದ್ದಾರಣ್ಣ.
ಸಂಬಂಧಪಟ್ಟ ಶಾಸಕರೇ ಮತ್ತು ಅಧಿಕಾರಿಗಳೇ, ದಯವಿಟ್ಟು ಮದ್ಲಾಪುರ ಗ್ರಾಮದ ಜನರ ಸಮಸ್ಯೆ ಆಲಿಸಿ. ಇಂತಹ ನಾಲಾಯಕ್ ಅಧಿಕಾರಿಗಳು ಸಮಸ್ಯೆ ಕೇಳದೆ ಹೋದರೆ ಜನರ ಸಮಸ್ಯೆ ಇನ್ಯಾರು ಕೇಳಬೇಕು ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.